ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ಲಾಗಿರುವಂಥ ರಾಗಿ ಟೀ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, 250 ಗ್ರಾಮ್ ರಾಗಿ ತೊಗೊಂಡಿದ್ದೀನಿ. ನೀಟಾಗಿ ನೀರು ತಿಳಿಯಾಗಬೇಕು, ಆ ರೀತಿಯಾಗಿ ನಾವು 4ರಿಂದ 5 ಸಾರಿ ವಾಶ್ ಮಾಡಬೇಕು. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ನೀರಲ್ಲಿ ರಾಗಿ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ. ನಾನಿಲ್ಲಿ ಬೆಳಿಗ್ಗೆನೆ ರಾಗಿ ನೆನೆ ಹಾಕಿದ್ದೆ. ತುಂಬಾ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ಇದು. ನಾನಿಲ್ಲಿ ನೆನೆ ಇಟ್ಟಿರುವಂಥ ರಾಗಿ ನೀರು ಸಮೇತವಾಗಿ ಮಿಕ್ಸಿಗೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ತೆಳುವಾದ ಬಟ್ಟೆ ತಗೊಂಡಿದ್ದೀನಿ. ನಿಮ್ಮ ಹತ್ರ ಬಿಳಿ ಬಟ್ಟೆ ಇದ್ದರೆ ತಗೋಬಹುದು. ನನ್ನ ಹತ್ರ ಬಿಳಿ ಬಟ್ಟೆ ಇರಲಿಲ್ಲ, ಹಾಗಾಗಿ ಈ ರೀತಿಯಾದಂಥ ತೆಳುವಾದ ಬಟ್ಟೆ ತಗೊಂಡಿದ್ದೀನಿ. ಯಾವ ಕಲರ್ ಬಟ್ಟೆ ಆದರೂ ನಡೆಯುತ್ತೆ, ಆದರೆ ಈ ರೀತಿಯಾಗಿ ತೆಳುವಾಗಿ ಇರಬೇಕು, ಕಲರ್ ಮಾತ್ರ ಹೋಗಬಾರ್ದು. ಇಲ್ಲಿ ನೋಡಿ, ಗ್ರೈಂಡ್ ಮಾಡ್ಕೊಂಡಿರುವಂಥ ರಾಗಿ ಹಾಲು ಹಾಗೆ ಸ್ವಲ್ಪ ನೀರು ಕೂಡ ಹಾಕಿ ಈ ರೀತಿ ನಾವು ಸೋಸಿ ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ನಾವು 2 ಸಾರಿ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಸ್ವಲ್ಪ ಸ್ಪೀಡ್ ಮಾತ್ರ ಮಾಡಿದ್ದೀನಿ. ಯಾಕೆ ಅಂದರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ ಅಂತ. ಇಲ್ಲಿ ನೋಡಿ, ಈ ರೀತಿಯಾಗಿ ನೀಟಾಗಿ ಹಿಂಡಿ ಹಾಲು ತೆಗಿಬೇಕು. ಮತ್ತು ಎರಡನೇ ಸಾರಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬೇರೆ ಪಾತ್ರೆಗೆ ಸೋಸ್ತಾ ಇದ್ದೀನಿ. ಈ ರೀತಿ ಹಾಲು ರೆಡಿಯಾಗಬೇಕು. ಮೇಲೆ ಬಂದಿರುವಂಥ ತೆರಿ ಎಲ್ಲ ನಾವು ಚೆಲ್ಲಬೇಕು, ಅದು ನಮಗೆ ಯಾವುದಕ್ಕೂ ಉಪಯೋಗ ಇಲ್ಲ. ಇಲ್ಲಿ ನೋಡಿ, ಮೊದಲು ತೆಗೆದಿರುವಂಥ ಹಾಲಿಗೆ ಎರಡನೇ ಸಾರಿ ತೆಗೆದಿರುವಂಥ ಹಾಲನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಮಗೆ ತೆರಿ ಬರಬೇಕು, ಅದನ್ನು ಚೆಲ್ಬಿಡಿ, ಅದು ಯಾವುದಕ್ಕೂ ಉಪಯೋಗ ಇಲ್ಲ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಪ್ಲೇಟ್ ಮುಚ್ಚಿ ನೈಟ್ ಪೂರ್ತಿ ಬಿಡಬೇಕು. ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬಾರ್ದು. ಇಲ್ಲಿ ನೋಡಿ, ನಿಮಗೆ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮೇಲ್ಗಡೆ ನೀರೆಲ್ಲ ನಿಂತಿರುತ್ತೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಮೇಲಿನ ನೀರೆಲ್ಲ ನೀಟಾಗಿ ತೆಗಿಬೇಕು, ಹಗುರವಾಗಿ ತೆಗಿಬೇಕು. ಭಾಳ ನಾವು ಆಚೆ ಈಚೆ ಮಾಡಬಾರ್ದು. ಇಲ್ಲಿ ನೋಡಿ, ನಾನು ಯಾವ ರೀತಿ ನೀರೆಲ್ಲ ತೆಗಿತಾ ಇದ್ದೀನಿ ಅಂತ.
ಇವತ್ತು ನಾನು ಎಲ್ಲರಿಗೂ ಉಪಯೋಗ ಆಗುವಂಥ ತುಂಬಾ ಸ್ಪೆಷಲ್ ಆಗಿರುವಂಥ ರಾಗಿ ಟೀ ಅಥವಾ ರಾಗಿ ಹಾಲು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ನೋಡಿ, ಮೇಲಿನ ನೀರೆಲ್ಲ ತೆಗೆದ ಮೇಲೆ ಅಗಲವಾದ ಪ್ಲೇಟಿಗೆ ಕೆಳಗಡೆ ಇರುವಂಥ ರಾಗಿ ಹಿಟ್ಟನ್ನು ಹಾಕಿ ಎಳೆ ಬಿಸಿಲಿಗೆ ಒಣಗಿಸ್ಕೋಬೇಕು. 2ರಿಂದ 3 ಗಂಟೆ ಸಾಕು, ಕ್ಲೀನಾಗಿ ಒಣಗಿ ಹೋಗುತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ನಮಗೆ ರೆಡಿಯಾಗುತ್ತೆ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದರೆ ನೆರಳಲ್ಲಿ 2 ದಿನ ಕ್ಲೀನಾಗಿ ಒಣಗಿಸಿ ರೆಡಿ ಮಾಡ್ಕೋಬೇಕು. ಮೇಲೆ ತೆಳುವಾದ ಬಟ್ಟೆ ಹಾಕಿ ಒಣಗಿಸ್ಕೋಬೇಕು. ಇವಾಗ ನೋಡಿ, ನಮಗೆ ಪರ್ಫೆಕ್ಟಾಗಿ ಒಣಗಿ ರೆಡಿಯಾಗಿದೆ. ಹಾಗೆ ಕೈಯಿಂದ ಹಿಟ್ಟು ರೆಡಿ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾವು ಕ್ಲೀನಾಗಿರುವಂಥ ಜಾರಿಗೆ ಹಾಕಿ ಈ ರೀತಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಮಗೆ ರಾಗಿ ಟೀ ಮಾಡೋದಕ್ಕೆ ಪರ್ಫೆಕ್ಟಾಗಿರುವಂಥ ನೈಸ್ ಪೌಡರು ರೆಡಿ ಆಯಿತು ನೋಡಿ. ಇಲ್ಲಿ ನಾನು ಕಂಟೈನರ್ಗೆ ಹಾಕಿ ಇಡ್ತಾ ಇದ್ದೀನಿ. ಪದೇ ಪದೇ ಟೀ ಕಾಫಿ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಈ ರೀತಿ ನೀವು ರಾಗಿ ಟೀ ಮಾಡಿಕೊಂಡು ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ಪದೇ ಪದೇ ಟೀ ಕುಡಿಬೇಕು, ಕಾಫಿ ಕುಡಿಬೇಕು ಅಂತ ಅನಿಸೋದೇ ಇಲ್ಲ ನೋಡಿ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಈ ಟೀಯನ್ನು ಕುಡಿಬಹುದು. ರಾಗಿ ಟೀ ಆದರೂ ಅನ್ನಬಹುದು, ಹಾಲು ಅಂತ ಕೂಡ ನೀವು ಹೇಳಬಹುದು. ಇಲ್ಲಿ ನಾನು 5 ಜನಕ್ಕೆ ಆಗುವಷ್ಟು ರೆಡಿ ಮಾಡ್ತಾ ಇದ್ದೀನಿ. ಶುಗರ್ ಪೇಷಂಟ್ ಏನಾದರೂ ಇದ್ದರೆ ಸ್ವಲ್ಪ ಬೆಲ್ಲ ಹಾಕಿ ಈ ರೀತಿಯಾಗಿ ನೀವು ಟೀ ರೆಡಿ ಮಾಡ್ಕೋಬಹುದು. ಇಲ್ಲಿ ನಾನು ಅರ್ಧ ಲೀಟರ್ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಶುಂಠಿ ಪೌಡರ್ ಕೂಡ ಸೇರಿಸಿ ಬೆಲ್ಲ ಕರಗೋವರೆಗೂ ನಾವು ಕುದಿಸ್ಬೇಕು. ಇಲ್ಲಿ ನೋಡಿ, ನಮಗೆ ಬೆಲ್ಲ ನೀಟಾಗಿ ಕರಗಿ ರೆಡಿಯಾಗಿದೆ. ರಾಗಿ ಹಾಲು ಅಥವಾ ಟೀ ಮಾಡುವಂಥ ಪೌಡರ್ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ವಾವ್, ಎಷ್ಟು ಸೂಪರಾಗಿ ರೆಡಿಯಾಗಿದೆ ಗೊತ್ತಾ? ಹಾಗೆ ಟೀ ಅಥವಾ ಹಾಲು ಕೂಡ ತುಂಬಾ ಟೇಸ್ಟಿಯಾಗುತ್ತೆ. ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕ್ಕೊಂಡ ನಂತರ ಕೈ ಬಿಡದೆ ನೀಟಾಗಿ ಬೇಗ ಬೇಗ ಮಿಕ್ಸ್ ಮಾಡಬೇಕು, ಇಲ್ಲ ಅಂದರೆ ಗಂಟುಗಳು ಆಗೋ ಸಾಧ್ಯತೆ ಇರುತ್ತೆ. ಹಾಗೇನಾದರೂ ನಿಮಗೆ ಬೆಲ್ಲದ ನೀರಲ್ಲಿ ಡೈರೆಕ್ಟ್ ಹಿಟ್ಟು ಹಾಕಿ ಮಿಕ್ಸ್ ಮಾಡೋದಕ್ಕೆ ಕಷ್ಟ ಅನಿಸಿದರೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಹಿಟ್ಟು ಚಿಕ್ಕ ಬೌಲಲ್ಲಿ ಹಾಕಿ ಸ್ವಲ್ಪ ನೀರು ಅಥವಾ ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೀವು ಬೆಲ್ಲದ ನೀರಿಗೆ ಹಾಕಿ 1 ನಿಮಿಷ ಕುದಿಸಿದರೆ ಸೂಪರಾಗಿರುವಂಥ ರಾಗಿ ಹಾಲು ಅಥವಾ ಟೀ ರೆಡಿಯಾಗುತ್ತೆ.
ನಾನು ನೋಡಿ ಇಲ್ಲಿ ಡೈರೆಕ್ಟಾಗಿ ಹಿಟ್ಟು ಹಾಕಿ ಬೇಗ ಬೇಗ ರೆಡಿ ಮಾಡಿದ್ದೀನಿ. ನಿಮಗೇನಾದರೂ ಹಾಲು ಇಷ್ಟ ಇಲ್ಲ ಅಂದರೆ ಹಾಗೆ ಆದರೂ ನೀವು ಕುಡಿಬಹುದು. ಇಲ್ಲಿ ನೋಡಿ, ನಮ್ಮ ಮನೆಯವರಿಗೆ ಹಾಲು ಅಂದರೆ ಇಷ್ಟ ಇಲ್ಲ, ಹಾಗಾಗಿ ಅವ್ರಿಗೆ ಹಾಗೆ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಉಳಿದ ಟೀಗೆ ಹಾಲು ಸೇರಿಸಿ ರೆಡಿ ಮಾಡ್ತಾ ಇದ್ದೀನಿ. ನಾನು ಪದೇ ಪದೇ ಟೀ ಅಂತ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ನಾವು ಟೀ ಕಾಫಿ ಕುಡಿತೇವಲ್ಲ, ಆ ಸಮಯದಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಹಾಗಾಗಿ ಇನ್ನು ಮಕ್ಕಳು ಹೆಲ್ದಿ ಆಗ್ತಾ ಇಲ್ಲ, ಸರಿಯಾಗಿ ಹಾಲು ಕುಡಿತಾ ಇಲ್ಲ, ಹಾಗೆ ಹಸಿವು ಕೂಡ ಆಗ್ತಾ ಇಲ್ಲ ಅಂದರೆ ಈ ರೀತಿ ನೀವು ಸೂಪರಾಗಿರುವಂಥ ರಾಗಿ ಹಾಲು ರೆಡಿ ಮಾಡಿ ಕೊಡಿ. ಮಕ್ಕಳು ಕೂಡ ಒಳ್ಳೆ ಕಲರ್ ಬರ್ತವೆ, ಹಾಗೆ ತುಂಬ ಹೆಲ್ದಿ ಕೂಡ ಆಗ್ತವೆ. ಇವಾಗ ನೋಡಿ, ಹಾಲು ಹಾಕಿದ ನಂತರ ಜಾಸ್ತಿ ಹೊತ್ತು ಮಿಕ್ಸ್ ಮಾಡಿ ಕುದಿಸ್ಬಾರ್ದು. ಜಸ್ಟ್ 1ರಿಂದ 2 ಸೆಕೆಂಡ್ ಕುದಿಸಿದ್ರೆ ಸಾಕು. ಇವಾಗ ನಮಗೆ ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಾನಿಲ್ಲಿ ಕಪ್ಪಿಗೆ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ತುಂಬಾ ಈಸಿ ರೆಸಿಪಿ ಇದೆ, ಆರೋಗ್ಯಕರವಾದ ರೆಸಿಪಿ ಇದು. ನಿಮಗೇನಾದರೂ ಮಾಡೋದಕ್ಕೆ ಕಷ್ಟ ಅನಿಸಿದರೆ ನನಗೆ ಕಮೆಂಟ್ ಹಾಕಿ. ಹಾಗೆ ನಾನಿಲ್ಲಿ ನಂಬರ್ ಕೂಡ ಹಾಕಿರ್ತೀನಿ, ಆರ್ಡರ್ ಮಾಡಿ ತರಿಸ್ಕೋಬಹುದು. ನಾನಿಲ್ಲಿ ಪರಿಶುದ್ಧವಾಗಿ ರೆಡಿ ಮಾಡಿ ಕೊಡ್ತೀನಿ, ಹಾಗೆ ತುಂಬಾ ಹೋಲ್ಸೇಲ್ ರೇಟಲ್ಲಿ ಕೂಡ ಕೊಡ್ತೀನಿ. ಈಗಾಗಲೇ ನಾನು face and body whitening powder, face and body whitening oil ಕೂಡ ರೆಡಿ ಮಾಡಿ ಶೇರ್ ಮಾಡಿದ್ದೀನಿ. ತುಂಬ ಜನ ತರಿಸ್ಕೊಳ್ತಾ ಇದ್ದಾರೆ, ತುಂಬ ಒಳ್ಳೆ ರಿಸಲ್ಟ್ ಕೂಡ ಹೇಳ್ತಾ ಇದ್ದಾರೆ. ಕೆಜಿ ಗಂಟಲೆ ತರಿಸ್ಕೊಳ್ತಾ ಇದ್ದಾರೆ. ನನಗಂತೂ ತುಂಬಾ ಖುಷಿಯಾಗಿದೆ. ಯಾಕೆ ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಲೈಫ್ ಇರೋರು ಏನಾದರೂ ಈ ಥರ ರೆಡಿ ಮಾಡಿ ಜೀವನ ನಡೆಸ್ತೇವಲ್ಲ, ಅದಕ್ಕೆ ಒಳ್ಳೆಯ ಪ್ರತಿಫಲ ಸಿಕ್ಕರೆ ತುಂಬಾ ಖುಷಿಯಾಗುತ್ತೆ. ಯಾರೆಲ್ಲ ಪೌಡರ್ ಹಾಗೆ ಆಯಿಲ್ ತೊಗೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ, ಅವರಿಗೆಲ್ಲ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲಿ ನೋಡಿ, ನಮ್ಮಮ್ಮನಿಗೆ ಹುಷಾರಿಲ್ಲ. ಅವರಿಗೋಸ್ಕರ ನಾನು ಇದೇ ರೀತಿಯಾದಂಥ ವೆರೈಟಿ ವೆರೈಟಿ ಹೆಲ್ದಿ ಫುಡ್ಡನ್ನು ರೆಡಿ ಮಾಡಿ ಕೊಡ್ತಾ ಇರ್ತೀನಿ. ನಮ್ಮ ಮನೆಯವರು, ನಮ್ಮಮ್ಮ, ಹಾಗೆ ಇದು ನಮ್ಮ ತಂಗಿ ಮಗ ಎಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ಎಳ್ಳು ಹಾಲು ಯಾವ ರೀತಿ ಮಾಡೋದು, ಹಾಗೆ ಡ್ರೈ ಮಿಕ್ಸ್ ಕೂಡ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಬೇಕಿದ್ದರೆ ಆರ್ಡರ್ ಕೂಡ ಮಾಡಿ ತರಿಸ್ಕೋಬಹುದು. ಈ ರೀತಿ ಮಾಡೋದ್ರಿಂದ ನಮ್ಮ ಜೀವನಕ್ಕೂ ಹೆಲ್ಪ್ ಆಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ.
ಇದೇ ರೀತಿ ನಾನು ಒಳ್ಳೆ ಒಳ್ಳೆ ವಿಡಿಯೋ ಶೇರ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.